ಇದರಲ್ಲಿ ನಮ್ಮ ಅಪರಾಧವೇನಿದೆ ಯದುರಾಜ? ಪಾಂಡವರು ಜೂಜಾಡಿ ರಾಜ್ಯಾದಿ ಸಕಲ ಸಂಪತ್ತನ್ನು ಕಳೆದುಕೊಂಡಿದ್ದು ನಮ್ಮ ತಪ್ಪೇ? ಸತ್ಯ ಧರ್ಮ ಪರಿಪಾಲನೆಗಾಗಿ ವನವಾಸ ಅಜ್ಞಾತವಾಸವನ್ನು ಮಾಡಿದ್ದು ಅಧರ್ಮದ ಕಾರ್ಯವೋ? ಕೇಳು ವಾಸುದೇವ, ಈ ಸವಿಸ್ತಾರವಾದ ಸಾಮ್ರಾಜ್ಯವನ್ನು ಶಾಸನ ಮಾಡಲು ಈ ದುರ್ಯೋಧನನ ಹೊರತಾಗಿ ಮತ್ತಾರಿಂದಲೂ ಸಾಧ್ಯವಿಲ್ಲ. ಪಾಂಡವರು ಆ ಪುರುಷ ಪ್ರಧಾನರೆಂದರು ಹುವೆಯ ಕೃಷ್ಣ, ಆ ರೋಷರಹಿತ ಪಾಂಡವರನು ನೇ. ಕೃಷ್ಣ
ದುರ್ಯೋಧನ,
ಪುರುಷ ಪ್ರಧಾನರೆಂದರು ಹುವೆಯ ಕೃಷ್ಣ, ಆ ರೋಷರಹಿತ ಪಾಂಡವರನು ನೀ ನವನೀತ ಚೋರ. ಭರತ ಖಂಡವನಾಳ್ವ ಗಂಡುಗಲಿಗಳವರಾಗಿರ್ದೊಡೆ, ಈ ಗಂಡದೆಯ ಗುಂಡಿಗೆ ಉಳ್ಳವರೇ ಆಗಿರ್ದೊಡೆ.
ಕರ್ಣ,
ಕೃಷ್ಣ
ದುರ್ಯೋಧನ.
ಭರತ ಖಂಡವನಾಳ್ವ ಗಂಡುಗಲಿಗಳವರಾಗಿರ್ದೊಡೆ, ಆ ಗಂಡದೆಯ ಗುಂಡಿಗೆ ಉಳ್ಳವರೇ ಆಗಿರ್ದೊಡೆ. ಎಂಡತಿಯ ವಸ್ತ್ರಾಪಹರಣವ ಖಂಡಿಸಿ, ಎಂಡತಿಯ ವಸ್ತ್ರಾಪಹರಣವ ಖಂಡಿಸಿ ಚಂಡವಕಾರಿ ಪ್ರಚಂಡತ್ವವ ಮೆರೆಯದೆ ದಂಡರೆ ಪೇಳ್ ಮಾಧವ ಮಾಧವ. <laughs>